ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಈ ವರ್ಷ ನಮ್ಮೆಲ್ಲರ ಬಾಳಲ್ಲಿ ಸಿಹಿ ಅಂಶ ಜಾಸ್ತಿ ಆಗಲಿ, ಹಾಗೆ ಕಹಿ ಸ್ವಲ್ಪ ಕಡಿಮೆ ಆಗಲಿ ಅಂತ ಹಾರೈಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
Hi friends, welcome back to my YouTube channel Rakshu vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹಾಗೆ ಹೊಸ ವರ್ಷದ ಶುಭಾಶಯಗಳು ಕೂಡ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ಮಾವಿನ ಎಲೆ ಹಾಗೆ ಬೇವಿನ ಎಲೆ ಎಲ್ಲ ತಂದಿದ್ದರು, ಅದನ್ನೆಲ್ಲ ಈಗ ತೊಳೆದು ತೋರಣಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಬಾಗಿಲಿಗೆಲ್ಲ ಅರಿಶಿಣದಲ್ಲಿ ಚೆನ್ನಾಗಿ ಹಚ್ಚಿ ಒರೆಸಿ, ಹಾಗೆ ನೆಕ್ಸ್ಟ್ ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲೂ ಕೂಡ ಮನೆ ಮುಂದೆನೂ ರಂಗೋಲಿ ಹಾಕಬೇಕು. ಈಗ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಎಲ್ಲ ತೋರಣ ಎಲ್ಲ ಕಟ್ಟು ಕೂಡ ಆಗಿದೆ. ಈ ಥರ ಸಿಂಪಲ್ಲಾಗಿ ನಾನು ರಂಗೋಲಿ ಹಾಕ್ಕೊಂಡಿದ್ದೆ ಇವತ್ತು. ಈ ಥರದೊಂದು ಪುಟ್ಟು ರಂಗೋಲಿ ಹಾಕಿದ್ದೆ. ಅದ್ರ ಮಿಡಲಲ್ಲಿ ಸಣ್ಣದಾಗಿ ಹ್ಯಾಪಿ ಯುಗಾದಿ ಅಂತ ಬರೆದಿದ್ದೀನಿ, ಸ್ಪೇಸ್ ಇರಲಿಲ್ಲ ಹಾಗಾಗಿ. ಆ ಮೇಲ್ಗಡೆ ಈ ಥರ ತೋರಣ ಟೈಪಲ್ಲಿ ಒಂದು ರಂಗೋಲಿ ಹಾಕಿದ್ದೆ. ಈ ಥರ ನಾನು ಈ ಸತಿ ಒಂದು ಸಿಂಪಲ್ಲಾಗಿ ಯುಗಾದಿ ಹಬ್ಬದಲ್ಲಿ ರಂಗೋಲಿ ಹಾಕಿದ್ದೆ. ನೆಕ್ಸ್ಟ್ ಇದನ್ನೆಲ್ಲ ಹಾಕಿದ ಮೇಲೆ ತೋರಣ ಎಲ್ಲ ರೆಡಿ ಮಾಡಿಕೊಂಡು ಈಗ ಬೇವು ಬೆಲ್ಲ ಎಲ್ಲ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ಳೋಣ ಅಂತ ಕಿಚನಿಗೆ ಬಂದೆ. ಫಸ್ಟಿಗೆ ನಾನೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಫಸ್ಟಿಗೆ ಗ್ಯಾಸ್ ಪೂಜೆ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಎಲ್ಲ ಪೂಜೆ ಮುಗಿಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಫಸ್ಟ್ ಇವಾಗ ಬೇವು ಬೆಲ್ಲನೇ ರೆಡಿ ಮಾಡ್ಕೊಳ್ಳೋಣ ಅಂತ. ಹಾಗೆ ನಾವು ಎಡೆ ಕೊಡಬೇಕು. ಹಾಂ, ಮಧ್ಯಾಹ್ನ ಮಧ್ಯಾಹ್ನ ಅಷ್ಟೊತ್ತಿಗೆ ಆಗುತ್ತೆ ಎಲ್ಲ ಅಡುಗೆ ಮಾಡಿ ಎಡೆ ಕೊಡೋಷ್ಟೊತ್ತಿಗೆ. ಹಾಗಾಗಿ ಫಸ್ಟು ನಾನು ಬೇವು ಬೆಲ್ಲಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಹುರಿಗಡಲೆನ ಹುರ್ಕೋತಾ ಇದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಹುರಿಗಡಲೆನ ನಾನು ಪೌಡರ್ ಮಾಡ್ಕೋತೀನಿ, ಹಾಗೆ ಒಂದು ಸ್ವಲ್ಪ ಬೇವು ಬೆಲ್ಲಕ್ಕೆ ಡೈರೆಕ್ಟ್ ಹಾಕ್ತೀನಿ. ಹಾಗೆ ಜೊತೆಗೆ ಒಂದು ಸ್ವಲ್ಪ ಶೇಂಗಾನೂ ಇರಲಿ ಅಂತ ಅದನ್ನು ಕೂಡ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಕೂಡ ಸ್ವಲ್ಪ ಪುಡಿ ಮಾಡ್ಕೋತೀನಿ. ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನೊಂದು ಕಡೆ ನಾನು ಬೆಲ್ಲ ಹಾಗೆ ಬೇವಿನೆಲೆ ಎಲ್ಲದೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಅದು ಶೇಂಗಾದ ಒಂದು ಸ್ವಲ್ಪ ಸಿಪ್ಪೆ ಸುಲಿಬೇಕು, ಅದೊಂಚೂರು ತಣ್ಣಗಾಗಲಿ ಅಂತ ಬಿಟ್ಟೆ. ಹಾಗೆ ಹುರಿಗಡಲೆ ಕೂಡ ಹುರಿದಿದ್ದೆ ಅಲ್ಲ, ಅದನ್ನು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೋದು ಅಂತ. ಈಗ ಈ ಥರ ನಾನು ಬೇವು ಬೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಶೇಂಗಾನೂ ತಿನ್ನೋಕ್ಕೆ ಸಿಗುತ್ತೆ, ಹಾಗೆ ಈ ಹುರಿಗಡಲೆನೂ ಸಿಗುತ್ತೆ, ಜೊತೆಗೆ ಒಂದು ಸ್ವಲ್ಪ ಪೌಡರು, ಹಾಗೆ ಈ ಬೇವಿನ ಎಲೆನ ಡೈರೆಕ್ಟ್ ಹಾಕಿದ್ದೀನಿ. ಈಗ ಫಸ್ಟ್ ಅಡುಗೆ ಮಾಡಿಕೊಂಡು ಎಡೆ ಕೊಡೋಕ್ಕೆ ಈಸಿ ಆಗುತ್ತಂತ ಅಡುಗೆ ಮಾಡ್ತಾಯಿದ್ದೀನಿ. ಎಲ್ಲ ಸ್ವ ಸ್ವಲ್ಪನೇ ಮಾಡ್ತಾ ಇರೋದು, ನಾವಿಬ್ಬರೇ ಅಲ್ವಾ, ಹಾಗಾಗಿ ಜಾಸ್ತಿ ಏನೂ ಅಡುಗೆ ಎಲ್ಲ ಮಾಡ್ತಾಯಿಲ್ಲ. ಹೋಳಿಗೆಗೂ ಕೂಡ ಹಿಟ್ಟೆಲ್ಲ ಕಲ್ಸಕ್ಕೆ ರೆಡಿ ಮಾಡಿಕೊಂಡೆ. ಇನ್ನೊಂದು ಕಡೆ ನುಗ್ಗೆಕಾಯಿ ಸಾಂಬಾರು ಮಾಡೋಕ್ಕೆ ಬೇಳೆ ಕೂಡ ಬೇಯಿಸ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ನನ್ನ ಹಸ್ಬೆಂಡ್ ಕೂಡ ಇವತ್ತು ಆ ಡ್ಯೂಟಿಗೆ ರಜೆ ಹಾಕಿದ್ರು, ಅವರು ಕೂಡ ಮನೇಲಿದ್ರಲ್ಲ, ಅವ್ರು ಪೂಜೆಗೆಲ್ಲ ರೆಡಿ ಮಾಡ್ಕೋತೀನಿ ಅಂತ ಹೇಳಿದರು. ಹಾಗೆ ನಾನು ಅಡುಗೆ ಮಾಡ್ಕೊಳ್ಳೋಣ ಬೇಗ ಅಂತ ಈಗ ತರಕಾರಿ ಎಲ್ಲ ಒಂದು ಕಡೆಯಿಂದ ಕಟ್ ಮಾಡ್ಕೊತಾ ಇದ್ದೆ. ಅವರು ಕೂಡ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಅವ್ರು ಇರೋದ್ರಿಂದ ಹೆಲ್ಪ್ ಆಯಿತು. ಒಬ್ಬಳೇ ಆದರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಎಲ್ಲ ಮಾಡ್ಕೊಂಡು ಮಾಡೋಷ್ಟೊತ್ತಿಗೆ. ಹಾಗೆ ನಾನೀಗ ನುಗ್ಗೆಕಾಯಿ ಕಟ್ ಮಾಡಿಕೊಂಡು ಜೊತೆಗೆ ಆ ಪಲ್ಯಕ್ಕೆ ಬೀನ್ಸ್ ಹಾಗೆ ಆಲೂಗಡ್ಡೆ ಕೂಡ ಕಟ್ ಮಾಡಿಕೊಂಡೆ. ಎಲ್ಲ ಬೇಗ ಒಂದು ಒಂದೇ ಸತಿ ಕಟ್ ಮಾಡಿಕೊಂಡ್ರೆ ಪಟ ಪಟ ಅಂತ ಒಂದು ಕಡೆ ಸಾಂಬಾರು ಹಾಗೆ ಒಂದು ಕಡೆ ಪಲ್ಯ ಎಲ್ಲ ಮಾಡ್ಕೋಬೋದು. ಇವರೆಲ್ಲ ದೇವ್ರ ಫೋಟೋ ಎಲ್ಲ ನೀಟಾಗಿ ಒರೆಸಿ ಎಲ್ಲ ಹೂವು ಮುಡಿಸ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಒಂದು ಕಡೆ ಬೇಳೆ ಬೇಯಕ್ಕೆ ಕೂಡ ಇಟ್ಟಿದ್ದೆ, ಇದು ನುಗ್ಗೆಕಾಯಿ ಬೇಳೆ ಸಾಂಬಾರಿಗೆ. ಅದು ಕೂಡ ಬೆಂದು ರೆಡಿ ಇತ್ತು. ಅಷ್ಟೊತ್ತಿಗೆ ನುಗ್ಗೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಕೂಡ ಆಯ್ತಲ್ವ. ನಾನೀಗ ಫಸ್ಟ್ ಸಾಂಬಾರು ಮಾಡ್ಕೊಂಬಿಡೋಣ ಅಂತ ಒಂದು ಪಾತ್ರೆಗೆ ಸಾಸಿವೆ, ಎಣ್ಣೆ, ಜೀರಿಗೆ ಇದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಟೊಮೆಟೊ ಹಾಕ್ಕೊಂಡು ಆಮೇಲೆ ನಾನು ಬೇಳೆ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕಿ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಉಪ್ಪು, ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿ ನುಗ್ಗೆಕಾಯಿ ಹಾಕಿ ಬೇಯಿಸಿದರೆ ನುಗ್ಗೆಕಾಯಿ ಸಾಂಬಾರು ಕೂಡ ರೆಡಿಯಾಗುತ್ತೆ. ಯುಗಾದಿ ಹಬ್ಬದಲ್ಲೆಲ್ಲ ನುಗ್ಗೆಕಾಯಿ ಸಾಂಬಾರು ಸ್ಪೆಷಲ್ ಅಲ್ವಾ, ಹಾಗಾಗಿ ಮಾವಿನಕಾಯಿ, ನುಗ್ಗೆಕಾಯಿ ಈ ಥರನೇ ಸ್ಪೆಷಲ್ಲು. ಹಾಗಾಗಿ ನಾನಿವತ್ತು ಇದನ್ನೇ ಮಾಡ್ತಾಯಿದ್ದೀನಿ. ಇವತ್ತು ನಾನು ತುಂಬ ಜಾಸ್ತಿ ಐಟಮ್ಸ್ ಎಲ್ಲ ಮಾಡ್ತಾಯಿಲ್ಲ. ಲಾಸ್ಟ್ ಟೈಮ್ ನಾನು ಹಬ್ಬಕ್ಕೆ ತುಂಬ ಎಲ್ಲ ಐಟಮ್ಸ್ ಮಾಡಿದ್ದೆ. ಈ ಸತಿ ಸ್ವಲ್ಪ ಅನ್ನ ಸಾಂಬಾರು ಪಲ್ಯ ಅಂದರೆ ಮಾಡಿದ್ದೀನಿ, ಅಂದರೆ ತೀರಾ ಜಾಸ್ತಿ ಎಲ್ಲ ಐಟಮ್ಸ್ ಮಾಡಿಲ್ಲ. ಹಾಗೆ ಇಲ್ಲಿ ನಾನು ಈರುಳ್ಳಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ, ಅದು ಬೋಂಡಕ್ಕೂ ಕೂಡ ಬೇಕು. ಹಾಗೆ ತೆಂಗಿನಕಾಯಿ ಕೂಡ ತುರಿದಿಟ್ಕೊಂಡಿದ್ದೀನಿ, ಇದು ನನಗೆ ಒಂದು ಸ್ವಲ್ಪ ಹೋಳಿಗೆಗೂ ಬೇಕು, ಹಾಗೆ ಪಲ್ಯ ಎಲ್ಲದಕ್ಕೂ ಬೇಕು. ಫಸ್ಟಿಗೆ ಎಲ್ಲ ತುರಿದು ರೆಡಿ ಮಾಡಿ ಇಟ್ಕೊಂಡ್ರೆ ಅಲ್ಲಿ ಅಡುಗೆ ಮಾಡ್ತಾ ನಿಂತಾಗ ಎಲ್ಲದಕ್ಕೂ ಚೂಚೂರು ಹಾಕ್ಕೊಂಡು ರೆಡಿ ಮಾಡ್ಕೋಬೋದು. ಈಗ ಹೂರ್ಣಕ್ಕೂ ಕೂಡ ಇಟ್ಟಿದ್ದೆ. ಹಾಗೆ ಇಲ್ಲಿ ಈ ಈರುಳ್ಳಿ ಬಜ್ಜಿಗೂ ಕೂಡ ಎಲ್ಲ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹೂರ್ಣನೂ ಕೂಡ ರೆಡಿಯಾಗಿತ್ತು, ಹೂರ್ಣ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನಾನು ಆವಾಗಲೇ ಹೋಳಿಗೆಗೆ ಹಿಟ್ಟು ಕೂಡ ಕಲಸಿಟ್ಟಿದ್ದೆ, ಸ್ವಲ್ಪನೇ ಹಿಟ್ಟು, ಇಬ್ಬರಿಗಾಗೋಷ್ಟು. ಇದರಲ್ಲೇ ಒಂದು ಹತ್ತು ಆ ಥರ ಹೋಳಿಗೆ ಆಗುತ್ತೆ, ಎಷ್ಟು ಬೇಕಷ್ಟು ಹಿಟ್ಟನ್ನೆಲ್ಲ ಕಲಸಿಟ್ಟಿದ್ದೆ. ಹಿಟ್ಟು ಕೂಡ ಚೆನ್ನಾಗಿ ಬಂದಿತ್ತು. ಈಗ ಹೋಳಿಗೆನೂ ಕೂಡ ರೆಡಿ ಆಗ್ತಾಯಿತ್ತು. ಎಲ್ಲ ಬೇಗ ಮಾಡಿಕೊಂಡು ಎಡೆ ಕೊಡೋಣ ಅಂತ. ಅಷ್ಟೊತ್ತಿಗೆ ಪೂಜೆಗೂ ಕೂಡ ಎಲ್ಲ ರೆಡಿಯಾಗಿತ್ತು. ನಾನು ಒಂದು ಕಡೆಯಿಂದ ಅಡುಗೆ ಮುಗಿಸ್ತಾ ಬಂದೆ. ನನ್ನ ಹಸ್ಬೆಂಡ್ ಕೂಡ ಪೂಜೆ ಮಾಡ್ತಾಯಿದ್ರು. ನಾವಿಬ್ಬರು ಕೂಡ ಸೇರಿ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ವಿ. ಹಾಗೆ ಪ್ರತಿ ಹಬ್ಬದಲ್ಲೂ ನಮ್ಮ ಮನೇಲಿ ಇದೇ ಥರ ಇರುತ್ತೆ. ಈಗ ಫಸ್ಟು ಬೇವು ಬೆಲ್ಲ ಇಟ್ಟು ಪೂಜೆ ಮಾಡ್ತಾ ಇರೋದು. ನೆಕ್ಸ್ಟ್ ದೇವರಿಗೆ ಎಡೆ ಕೊಟ್ಟು ಆದಮೇಲೆ ನಾವು ತಿಂಡಿ ಊಟ ಎಲ್ಲ ಒಟ್ಟಿಗೆ ಮಾಡೋದು. ಈಗ ಅವ್ರು ಪೂಜೆ ಮಾಡ್ತಾ ಇದ್ದಾರೆ, ಅವ್ರ ಪೂಜೆ ಆದಮೇಲೆ ನನ್ನ ಪೂಜೆ. ಹಾಗೆ ನಾವು ಸಂಜೆಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಕೂಡ ಮಾತಾಡ್ಕೊಂಡ್ವಿ. ಇವಾಗ ಅಡುಗೆ ಮತ್ತು ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ ಮಧ್ಯಾಹ್ನ ಆಗುತ್ತೆ ಅಲ್ವ, ಹೋಗೋಕ್ಕೆ ಆಗಲ್ಲ ಬೆಳಗಿನ ಜಾವ. ಅದಕ್ಕೆ ಸಂಜೆ ಟೈಮಲ್ಲಿ ಹೋಗಿ ಬರೋಣ ಅಂತ ಹೇಳಿದರು ಅವರು. ಅವ್ರು ಅದಕ್ಕೆ ನಾನು ಕೂಡ ಹ್ಞೂ ಅಂತ ಹೇಳಿ ಇವಾಗ ಮಂಗಳಾರತಿ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ನಾನು ಅಡುಗೆ ಕೆಲಸನೂ ಕೂಡ ಎಲ್ಲ ಮುಗಿಸ್ದೆ. ಹಪ್ಳ, ಹೋಳಿಗೆ, ಹಾಗೆ ಪಲ್ಯ, ಈರುಳ್ಳಿ ಬೋಂಡ ಎಲ್ಲದೂ ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಈಗ ಎಡೆ ಕೊಟ್ಟು ನಾವು ಕೂಡ ಎಲ್ಲ ಊಟ ಮಾಡಬೇಕು. ಬೇಗ ಮಾಡಿರೋದ್ರಿಂದ ಇವಾಗ ಈ ಸತಿ ಸ್ವಲ್ಪ ಬೇಗನೆ ಮಾಡಿದ್ವಿ. ಅವರಿದ್ರಲ್ಲ, ಅವರಿಗೆ ಹಬ್ಬದಲ್ಲೆಲ್ಲ ರಜೆ ಇರಲ್ಲ, ಪೊಲೀಸ್ ಅಂದರೆ ಸ್ವಲ್ಪ ರಜೆ ಕಡಿಮೆನೇ ಅಲ್ವಾ. ಈ ಸತಿ ಅವ್ರಿಗೆ ರಜೆ ಇತ್ತು, ಹಾಗಾಗಿ ಸ್ವಲ್ಪ ಹೆಲ್ಪ್ ಆಯಿತು ನನಗೆ. ಹಾಗೆ ನುಗ್ಗೆಕಾಯಿ ಬೇಳೆ ಸಾಂಬಾರು ಕೂಡ ರೆಡಿ ಆಯಿತು. ಈಗ ಎಲ್ಲ ನಾವು ಬಾಳೆದೆಲೆ ಇಟ್ಟು ಫಸ್ಟಿಗೆ ಬೇವು ಬೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ಮಾಡಿರೋ ಐಟಮ್ಸ್ನೆಲ್ಲ ಇಟ್ಟು ದೇವರಿಗೆಲ್ಲ ಎಡೆ ಎಲ್ಲ ಒಪ್ಪಿಸಿ ನಾವು ಊಟಕ್ಕೆ ಕೂತ್ವಿ. ಅದೇ ಬೇವು ಬೆಲ್ಲ, ಹೋಳಿಗೆ, ರೈಸು, ಸಾಂಬಾರು, ನೆಕ್ಸ್ಟ್ ಹಪ್ಪಳ ಆವಾಗಲೇ ತೋರಿಸ್ದೆಲ್ಲ ಎಲ್ಲ ಐಟಮ್ಸ್ ಕೂಡ ಇಟ್ವಿ. ಹಾಗೆ ನನ್ನ ಹಸ್ಬೆಂಡ್ ಈಗ ಎಡೆ ಎಲ್ಲ ಒಪ್ಪಿಸ್ತಾ ಇದ್ದಾರೆ. ಹಾಗೆ ಇದೇ ಎಡೆನ ಅವರು ಕೂಡ ಆಮೇಲೆ ತಿಂತೀನಿ ಅಂತ ಹೇಳಿದರು. ನೆಕ್ಸ್ಟ್ ಈಗ ನಾವು ಕೂಡ ಊಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಎಲ್ಲ ಮಾಡಿಕೊಂಡೆ. ಕೆಳಗೆ ಕೂತ್ಕೊಳ್ಳೋಣ ಅಂತ ಹೇಳಿದೆ. ಅಷ್ಟೊತ್ತಿಗೆ ಅವರು ಅದು ಬಾಳೆದೆಲೆಯಲ್ಲಿ ಇತ್ತಲ್ಲ, ಹಾಗಾಗಿ ಮೇಲೆ ಇಡು ಅಂತ ಹೇಳಿದರು. ಹಾಗೆ ಅವರು ಕೂಡ ಊಟಕ್ಕೆ ಬಂದು ಈಗ ಕೂತರು. ಹಬ್ಬದ ಊಟ ಎಲ್ಲ ಐಟಮ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನನಗೂ ಅಷ್ಟೇ ಎಲ್ಲದೂ ಇಷ್ಟ ಆಯಿತು, ಅವರಿಗೂ ಅಷ್ಟೇ. ಅವರಿಗೆ ನುಗ್ಗೆಕಾಯಿ ಸಾಂಬಾರು ತುಂಬ ಇಷ್ಟ, ಅದು ಕೂಡ ಚೆನ್ನಾಗಾಗಿತ್ತು. ಹೋಳಿಗೆ, ತುಪ್ಪ, ಪಲ್ಯ ಎಲ್ಲದು. ಈ ಸತಿ ಸ್ವಲ್ಪ ಸಿಂಪಲ್ಲಾಗಿ ಎಲ್ಲ ಅಡುಗೆ ಎಲ್ಲ ಮಾಡಿದ್ದೆ. ಹಾಗೆ ಜೊತೆಗೆ ನಾನು ಕೂಡ ಬಡಿಸ್ಕೊಂಡೆ. ನಾನು ತಟ್ಟೆಯಲ್ಲಿ ತಿಂತಾಯಿದ್ದೆ, ಅವರು ಬಾಳೆ ಎಲೆಯಲ್ಲಿ ಅದನ್ನೇ ತಿಂತಾಯಿದ್ರು. ಹಾಗೆ ಅವ್ರ ಕಡೆಯಿಂದನೂ ಹ್ಯಾಪಿ ಯುಗಾದಿ ಎಲ್ಲರಿಗೂ. ಹಾಗೆ ಇಬ್ಬರು ಕೂಡ ಹಬ್ಬದ ಊಟನ ಎಂಜಾಯ್ ಮಾಡಿಕೊಂಡು ಊಟ ಎಲ್ಲ ಮುಗಿಸಿದ್ವಿ. ಹಾಗೆ ನಿಮ್ಮ ಮನೆಗಳಲ್ಲಿ ಯುಗಾದಿ ಹಬ್ಬಕ್ಕೆ ಏನೆಲ್ಲ ಸ್ಪೆಷಲ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಂದು ಈ ವ್ಲಾಗ್ ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಗ್ಬೋದು, ಎಲ್ಲ ಎಡಿಟ್ ಮಾಡಿ ಹಾಕ್ತೀನಿ.
ಮಾಡಿದ್ದೀರಾ? ನಾನೀಗ ಮನೇಲೆಲ್ಲ ಪೂಜೆ ಮುಗಿಸಿ ಹಾಗೆ ದೇವರಿಗೆ ನೈವೇದ್ಯ ಎಲ್ಲ ಕೊಟ್ಟು ಈಗ ಸಂಜೆ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೊರಟಿದ್ದೀವಿ. ಹಾಗೆ ನಿಮಗೂ ಕೂಡ ತೋರಿಸ್ತೀನಿ ಆ ದೇವಸ್ಥಾನಕ್ಕೆ ಹೋದಾಗ. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಬನ್ನಿ ಆ ದೇವಸ್ಥಾನಕ್ಕೆ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಹೊರಟ್ವಿ ಮನೆಯಿಂದ. ಇವಾಗ ಟೈಮ್ ಐದೂವರೆ ಆಗಿದೆ. ಆರು ಗಂಟೆ ಅಷ್ಟೊತ್ತಿಗೆ ಅಲ್ಲಿ ಹೋಗ್ತೀವಿ. ಯಾವ ದೇವಸ್ಥಾನಕ್ಕಂದ್ರೆ ನಾನು ಲಾಸ್ಟ್ ಟೈಮ್ ಕೂಡ ಹೋಗಿದ್ದೆ, ನಿಮಗೂ ಕೂಡ ತೋರಿಸಿದ್ದೆ, ಗೋಪಾಲ್ ಕೃಷ್ಣ ಸ್ವಾಮಿ ಮಠ. ಅಲ್ಲಿಗೆ ಇವತ್ತು ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಬೆಳಗ್ಗೆ ಎಲ್ಲ ಮನೇಲಿ ಪೂಜೆ ಮಾಡೋದು ಹಾಗೆ ಎಲ್ಲ ರೆಡಿ ಮಾಡ್ಕೊಳ್ಳೋದಾಯ್ತು. ಬೆಳಗ್ಗೆ ಹೋಗಿ ಬರೋಕ್ಕಾಗಿಲ್ಲ, ಎಲ್ಲ ನೈವೇದ್ಯ ಎಡೆ ಎಲ್ಲ ಕೊಡೋಕ್ಕಿತ್ತಲ್ಲ, ಹಾಗಾಗಿ ಅದಕ್ಕೆ ಈವ್ನಿಂಗ್ ಟೈಮಲ್ಲಿ ಹೋಗಿ ಬರೋಣ ಅಂತ ಈಗ ರೆಡಿಯಾಗಿ ಈಗ ಹೊರಟಿರೋದು. ನನಗೇನಂದರೆ ಹಬ್ಬದಲ್ಲಿ ದೇವಸ್ಥಾನಕ್ಕೆ ಮಿಸ್ ಮಾಡೋಕ್ಕೆ ಮನಸ್ಸೇ ಆಗಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದರೆ ಫುಲ್ಫಿಲ್ ಅಂತ ಅನಿಸುತ್ತೆ. ನಾನು ಪ್ರತಿ ಹಬ್ಬಕ್ಕೂ ಒಂದು ದೇವಸ್ಥಾನಕ್ಕೆ ಹೋಗೇ ಬರ್ತೀನಿ ಯಾವಾಗ್ಲೂ. ಹಾಗೆ ಈಗ ಇವತ್ತು ಸಂಜೆ ಹೊರಟಿದ್ದೀನಿ. ನೀವೆಲ್ಲ ಯುಗಾದಿ ಹಬ್ಬನ ಹೇಗೆ ಆಚರಿಸಿದ್ರಿ, ಹಾಗೆ ಏನೆಲ್ಲ ಅಡುಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ಏನೆಲ್ಲ ಸ್ಪೆಷಲ್ ಮಾಡಿದ್ರಿ ಯುಗಾದಿಗೆ? ಸ್ವಲ್ಪ ಫುಡ್ ಎಲ್ಲ ಸ್ಪೆಷಲ್ ಇರುತ್ತಲ್ಲ, ಹಾಗಾಗಿ ನೀವೇನು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಸಿಂಪಲ್ಲಾಗಿ ಈ ಸತಿ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದೆ. ಯಾಕೆ ಅಂತ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಿಮಗೆ ಹೇಳ್ತೀನಿ. ಏನು ಇರ್ಬೋದು ಅಂತ ನೀವು ಗೆಸ್ ಮಾಡಿ. ಈಗ ದೇವಸ್ಥಾನಕ್ಕೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಂ, ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಈಗ ಕಾರ್ ಪಾರ್ಕ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ದೇವಸ್ಥಾನದಲ್ಲಿ ಜನ ಎಲ್ಲ ಜಾಸ್ತಿ ಇರಲಿಲ್ಲ, ಹಾಂ ಭಜನೆ ಎಲ್ಲ. ಹಾಗೆ ನಾವು ದೇವಸ್ಥಾನ ಎಲ್ಲ ಪ್ರದಕ್ಷಿಣೆ ಹಾಕಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವರಿಗೆಲ್ಲ ಕೈ ಮುಗಿದು ಅಲ್ಲಿಂದ ಹೊರಟ್ವಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಹೊರಟ್ವಿ. ಇವಾಗ ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಈಗ ಹೊರಟ್ವಿ. ಈಗ ಟೈಮು ಆರೂವರೆ ಆಗಿದೆ, ಕತ್ಲೆನೇ ಆಗ್ತಾ ಬಂತು. ಹಾಗೆ ಈಗ ನೆಕ್ಸ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಇಲ್ಲೇ ಒಂದು ಸ್ವಲ್ಪ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ರೀ? ಹಾಂ, ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ಆಗುತ್ತೆ. ಅವತ್ತು ವೈಕುಂಠ ಏಕಾದಶಿ ಇದ್ದಾಗ ಹೋಗಿದ್ದೆ, ನಿಮಗೂ ತೋರಿಸಿದ್ದೆ ಅಲ್ಲ. ಹಾಂ, ಅಲ್ಲಿಗೆನೆ ಇವತ್ತು ಹೇಗೆ ಬಂದಿದ್ವಲ್ಲ ಇಲ್ಲಿ ತನಕ ಹೋಗಿ ಬರೋಣ ಅಂತ. ನಮ್ಮನೆಯಿಂದ ಒಂದು ಟೆನ್ ಕಿಲೋಮೀಟರ್ಸ್ ಆಗುತ್ತೆ. ಹಾಗೆ ನಿಮ್ಗೆ ತೋರಿಸ್ತಾ ಟೆನ್ಗಿಂತ ಜಾಸ್ತಿ ಆಗುತ್ತಾ? ಇಲ್ಲಿಗೆ ಒಂದು ಏಯ್ಟ್ ಆಗುತ್ತೆ, ಒಂದು ಲೆವೆನ್ ಕಿಲೋಮೀಟರ್ಸ್ ಆಗುತ್ತೆ. ಹಾಗೆ ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ. ಇವತ್ತು ಹಬ್ಬದ ದಿನ, ಹಬ್ಬ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸಿ ಹಾಗೆ ದೇವಸ್ಥಾನ ಹೋಗ್ತಾ ಇದ್ದೀನಿ ನಾನು. ಹಾಗೆ ನನ್ನ ವ್ಯೂವರ್ಸಿಗೆ ಕೂಡ ತೋರಿಸ್ತಾ ಇದ್ದೀನಿ.
ಇವಾಗ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಬಂದ್ವಿ. ಅಲ್ಲಂತೂ ತುಂಬ ಜನ ಇದ್ದರು, ತುಂಬ ಅಂದರೆ ತುಂಬ ಜನ ಇದ್ದರು. ಒಳಗೆ ಹೋಗೋಕ್ಕೂ ಸ್ವಲ್ಪ ಕಷ್ಟ ಆಗ್ತಿತ್ತು, ಅಷ್ಟು ಜನ ಇದ್ದರು. ಅಲ್ಲೂ ಕೂಡ ಹೋಗಿ ನಾವು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೂ ಒಂದು ಸ್ವಲ್ಪ ಹೊತ್ತು ಕೂತ್ವಿ. ಹಾಗೆ ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದು. ಹಾಗೆ ನಾನು ಇವತ್ತಿನ ವ್ಲಾಗ್ನೂ ಅಷ್ಟೇ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ದೇವಸ್ಥಾನ ಎಲ್ಲ ನೋಡಿ ಖುಷಿ ಆಯಿತು ಅಂತ ಅನ್ಕೋತೀನಿ. ಹಾಗೆ ನೀವು ಹಬ್ಬ ಎಲ್ಲ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಹಾಕೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you, keep watching.